Hi, good morning leaders. So ಮಾಳಪ್ಪ ಮಿಶನ್ನವರ್ ಫ್ರಮ್ ಹುಲ್ಯಾಳ್ ಇವರು ತಮ್ಮ 2 ಎಕರೆ ತೋಟಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ನಮ್ಮ ಒಂದು ಸಾಯಿಲ್ ಕೇರ್ ಹಾಕಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ಸೆಕೆಂಡ್ ಹಾಕ್ತಾ ಇರೋದು ಏನಂತಂದರೆ, ಇವತ್ತು ಮಳೆ ಬಂದು ಎಲ್ಲ ಒಂದು ಬೆಳೆಗಳು ಏನಾಗ್ತಾ ಇದೆ ಅಂತಂದರೆ, ಬಿಳಿ ಉಣ್ಣೆ ಹತ್ತಾ ಇದ್ದಾವೆ ಅಥವಾ ಒಂದು ಇಟಂಗಿ ರೋಗ ಬೀಳುತ್ತೆ. ಸೊ ಅದಕ್ಕೆ ಈ ಒಂದು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಎದಕ್ಕಪ್ಪ ಅಂತಂದರೆ, ಇವತ್ತು ಲೀಫ್ ಕ್ಲಿಯರ್ ಮತ್ತು ಸ್ಪ್ರೇ ಮ್ಯಾಜಿಕ್ ಬಿಳಿ ಉಣ್ಣೆ ಆಗಿರೋದ್ರಿಂದ, ಮಜ್ಜಿಗೆ ರೋಗ ಆಗಿರೋದ್ರಿಂದ, ಬಟ್ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಈ ಒಂದು ಪ್ರಾಡಕ್ಟನ್ನು ಮಿಕ್ಸ್ ಮಾಡಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಇದೇ ಪ್ರಾಡಕ್ಟನ್ನು ಒಂದು ಕಬ್ಬಿನ ಬೆಳೆಗೆ ಹೊಡಿತಾ ಇದ್ದಾರೆ. ಅದಕ್ಕೆ ನಾನು ರೈತರಿಗೆ ಹೇಳೋದು ಒಂದೇ ಒಂದು ವಿಚಾರ ಏನು ಅಂತಂದರೆ, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿಕ್ಕೆ ನಮ್ಮ ಹೆಮ್ಮೆಯ ಕಂಪನಿ 24x7 work ಮಾಡುತ್ತೆ. ಸೊ ರೈತರಿಗೆ ಅರ್ಥ ಮಾಡ್ಕೋಬೇಕು ಏನಂತಂದರೆ, ಇವತ್ತು ವಿಷಮುಕ್ತ ಭಾರತವನ್ನಾಗಿ ಮಾಡಿದಾಗ ನಮ್ಮ ಹೆಲ್ತ್ ಕೂಡ ಆರಾಮಾಗ ಆಗುತ್ತೆ. 100% ನಾವು ಒಳ್ಳೆಯ ಆಹಾರವನ್ನು ಊಟ ಮಾಡ್ಬೋದು. ಸೊ ಅದಕ್ಕೆ ನೋಡ್ತಾ ಇರ್ಬೋದು, ಈ ಒಂದು ಕಬ್ಬಿಗೆ ಅವರು ಸ್ಪ್ರೇ ಮಾಡ್ತಾ ಇದ್ದಾರೆ. ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಸೊ ಡಿಯರ್ ಲೀಡರ್ಸ್, ಸೊ ನೋಡ್ತಾ ಇರ್ಬೋದು, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿಕ್ಕೆ ಪದೇ ಪದೇ ಹೇಳೋದಿದೆ ಒಂದೇ ವಿಚಾರ. ನನ್ನ ಪ್ರೀತಿಯ ರೈತ ಬಾಂಧವರಿಗೆ, ಈ ಪ್ರಾಡಕ್ಟನ್ನು ಒಂದು ಸಲ ಉಪಯೋಗ ಮಾಡಿ. ಇದು ಕೇವಲ 2 ತಿಂಗಳ ರಿಸಲ್ಟು. ಇದಕ್ಕೆ ಒಂದು ಕಾಳು ಗೊಬ್ಬರ ಹಾಕದೇನೆ ಇವತ್ತು ಆರ್ಗ್ಯಾನಿಕ್ನಿಂದ ಬೆಳೆದಂಥ ಕಬ್ಬು ನೋಡ್ತಾ ಇರ್ಬೋದು. ಬಟ್ ಏನು ಅಂತಂದರೆ, ಡಿಯರ್ ಲೀಡರ್ಸ್, ಇವತ್ತು ಪ್ರತಿಯೊಂದು ಕೂಡ ನಮ್ಮ ಇಂಡಸ್ಟ್ರಿ ಒಳಗಡೆ ಈ ಎಲ್ಲ ಪ್ರಾಡಕ್ಟ್ಸುಗಳು ಸಿಗುತ್ತೆ. ಎಲ್ಲ ರೀತಿಯ ಪ್ರಾಡಕ್ಟ್ಗಳಿಗೆ, ಇವತ್ತು ಎಲ್ಲ ಬೆಳೆಗಳಿಗೂ ಕೂಡ ನಮ್ಮ ಪ್ರಾಡಕ್ಟು ಒಂದು ಸೂಪರಾಗಿ ರಿಸಲ್ಟ್ ಕೊಡುವಂತಹ ಒಂದು ಪ್ರಾಡಕ್ಟ್ ಆಗಿದೆ. ಇದು ನಮ್ಮ ವಿಕ್ಟರಿ ಇಂಡಸ್ಟ್ರಿ ಒಳಗಡೆ ಸಿಗುತ್ತೆ. ಇದು ರಾಸಾಯನಿಕ ಕೃಷಿ ಬದಿಗಿರಿಸಿ, ಸಾವಯವ ಅನುಸರಿಸಿ ಅಂತ ಹೇಳ್ತಾ, ನಮ್ಮ ಹೆಮ್ಮೆಯ ಕಂಪನಿ ಪ್ರಾಡಕ್ಟನ್ನು ಬಳಸಿ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ once again wish you all the best. ಎಲ್ಲರೂ ಉಪಯೋಗ ಮಾಡಿ.